ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. Small Information Kannadiga YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, 2025ರಲ್ಲಿ ಫ್ರೀ ಕೋಚಿಂಗ್ಗೆ ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು. KAS, Group C, RRB, banking ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು. ಇದಕ್ಕೆ ಸಿಲೆಬಸ್ ಕಾಪಿ ಯಾವ ರೀತಿ ಇರುತ್ತೆ, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಅಂತ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, RRB ಮತ್ತು ಗ್ರೂಪ್ ಸಿ ಮತ್ತು ಬ್ಯಾಂಕಿಂಗ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪೇಪರ್ 1 ಮತ್ತು ಪೇಪರ್ 2 ಇರುತ್ತದೆ. ಪೇಪರ್ 1ನಲ್ಲಿ ನೀವು KAS ಮತ್ತು ಗ್ರೂಪ್ ಸಿಗೆ ಅರ್ಜಿಯನ್ನು ಹಾಕಿದವರು ಪೇಪರ್ 1ನ್ನು ಬರೀಬೇಕಾಗುತ್ತದೆ. ಪೇಪರ್ 1 ಇರುತ್ತದೆ. ಮತ್ತು RRB ಮತ್ತು ಬ್ಯಾಂಕಿಂಗ್ಗೆ ಅರ್ಜಿ ಸಲ್ಲಿಸಿದವರು ಪೇಪರ್ 2 ಇರುತ್ತೆ. ನೋಡಿ ಸ್ನೇಹಿತರೆ, ಪೇಪರ್ 1ನ ಸಿಲೆಬಸ್ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋದರೆ, ಹಿಸ್ಟ್ರಿ ಪೇಪರ್ 1 ಬರೆಯೋರು KAS ಮತ್ತು ಗ್ರೂಪ್ ಸಿಗೆ ಯಾರೆಲ್ಲ ಅರ್ಜಿಯನ್ನು ಹಾಕಿದರೆ ನೀವು ಪೇಪರ್ 1ನ್ನು ಬರೀಬೇಕು. ಪೇಪರ್ 1ನಲ್ಲಿ ಹಿಸ್ಟ್ರಿಯನ್ನು ಓದಬೇಕಾಗುತ್ತದೆ. ಹಿಸ್ಟ್ರಿಯಲ್ಲಿ ನೀವು ಇಂಡಿಯನ್ ಹಿಸ್ಟ್ರಿ, ಕರ್ನಾಟಕ ಹಿಸ್ಟ್ರಿ ಮತ್ತು ಭಾರತದ ಸ್ವಾತಂತ್ರ್ಯ ಚಳವಳಿ 1947 ಇದರ ಬಗ್ಗೆ ಸಂಪೂರ್ಣವಾಗಿ ಓದ್ಕೊಳ್ಳಿ. ಅದೇ ರೀತಿ ಜಿಯೋಗ್ರಫಿ ಇರುತ್ತೆ. ಭೌಗೋಳಶಾಸ್ತ್ರದಲ್ಲಿ ನೀವು ಭಾರತದ ಭೌಗೋಳಶಾಸ್ತ್ರ, ಕರ್ನಾಟಕದ ಭೌಗೋಳಶಾಸ್ತ್ರ ಮತ್ತು ಪ್ರಾಕೃತಿಕ ಭೌಗೋಳಶಾಸ್ತ್ರವನ್ನು ನೀವು ಸಂಪೂರ್ಣವಾಗಿ ತಿಳ್ಕೊಳ್ಳಿ ಮತ್ತು ಓದಿ. ಅದೇ ರೀತಿ ಅರ್ಥಶಾಸ್ತ್ರ ಇರುತ್ತದೆ. ಅರ್ಥಶಾಸ್ತ್ರದಲ್ಲಿ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿ ನೀವು ಎಕನಾಮಿಕನ್ನು ಓದ್ಕೋಬೇಕಾಗುತ್ತದೆ. ಇದರಲ್ಲಿ 3ರಿಂದ 7 ಪ್ರಶ್ನೆಗಳು ಬರುವ ಸಂಭವ ಇದೆ. ಮತ್ತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನಲ್ಲಿ 10ರಿಂದ 12 ಪ್ರಶ್ನೆಗಳು ಇದರಲ್ಲಿ ರೈಸ್ ಆಗ್ತಾ ಹೋಗುತ್ತದೆ. ಪ್ರಚಲಿತ ಘಟನೆಗಳಲ್ಲಿ 10ರಿಂದ 11 ಪ್ರಶ್ನೆಗಳು ಬೀಳುತ್ತವೆ ಸ್ನೇಹಿತರೆ. ಮಾನಸಿಕ ಸಾಮರ್ಥ್ಯ ಇಷ್ಟೇನು ಕೇಳಲ್ಲ ಇದರಲ್ಲಿ. ಪೇಪರ್ 1ನಲ್ಲಿ ಮಾನಸಿಕ ಸಾಮರ್ಥ್ಯ 7ರಿಂದ 8 ಪ್ರಶ್ನೆಗಳು ಬರಬಹುದು. ಮತ್ತು ವಿಜ್ಞಾನದಲ್ಲಿ ನೀವು ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ 11ರಿಂದ 13 ಪ್ರಶ್ನೆಗಳನ್ನು ನೀವು ನೋಡಬಹುದು. ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ 2 ಅಥವಾ 3 ಪ್ರಶ್ನೆಗಳು ಬರುವ ಸಂಭವ ಇದೆ. ಮತ್ತು ಪರಿಸರ ವಿಜ್ಞಾನ ಮತ್ತು ಪರಿಸರ ಚಳುವಳಿಗೆ ಸಂಬಂಧಿಸಿದಂತೆ 2 ಅಥವಾ 3 ಪ್ರಶ್ನೆಗಳು ಬರುವ ಸಂಭವ ಇದೆ ಸ್ನೇಹಿತರೆ. ಇದು ಪೇಪರ್ 1 KAS ಮತ್ತು ಯಾರೆಲ್ಲ KAS ಮತ್ತು ಗ್ರೂಪ್ ಸಿಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಾ ಅದಕ್ಕೆ ಈ ಸಿಲೆಬಸ್ ಕಾಪಿ ಆಗಿರುತ್ತದೆ ಸ್ನೇಹಿತರೆ. ವಿಡಿಯೋದ ಕೊನೆಯಲ್ಲಿ ಒಂದು ಮಾಡೆಲ್ ಪೇಪರನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮಾಡೆಲ್ ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ, ಪ್ರೀವಿಯಸ್ 2023-24ರಲ್ಲಿ ಬರೆದಂಥ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮತ್ತು RRB ಇದು KAS group C ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂತ ಒಂದು ವಿಡಿಯೋನ ಆಲ್ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ನಿಮಗೆ ಭತ್ಯೆ ಎಷ್ಟು ಕೊಡಲಾಗುತ್ತದೆ ನೋಡಿ ಸ್ನೇಹಿತರೆ. ಮಾಡೆಲ್ ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇದು 2021 ಮತ್ತು 22ರ ಕ್ವಶನ್ ಪೇಪರ್ ಆಗಿದೆ. UPSC, KAS ಹಾಗೂ ಗ್ರೂಪ್ ಸಿಯ ಕ್ವಶನ್ ಪೇಪರ್ ಆಗಿರುತ್ತದೆ. ಇದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ಬನ್ನಿ. ಯಾವ ಸಬ್ಜೆಕ್ಟಿಂದ ಎಷ್ಟು ಪ್ರಶ್ನೆಗಳು ಬಂದಿದೆ ಮತ್ತು ಯಾವ ರೀತಿ ಪ್ರಶ್ನೆಗಳು ರೈಸ್ ಆಗಿದೆ ಅಂತ ನಾವು ನೋಡ್ತಾ ಹೋಗೋಣ ಬನ್ನಿ. ಈ ಪೇಪರನ್ನು ಒಂದ್ಸಲ ನೀವು ನೋಡಿದಾಗ ಕ್ವಶನ್ಗಳು ಯಾವ ರೀತಿ ಬರುತ್ತವೆ ಅಂತ ನಿಮಗೂ ಸ್ವಲ್ಪ ಒಂದು ಐಡಿಯಾ ಸಿಗುತ್ತೆ. ಅದಕ್ಕೆ ನೋಡಿ ಸ್ನೇಹಿತರೆ, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂತ ನಿಮಗೊಂದು ಮಾಹಿತಿಯನ್ನು ಕೊಡ್ತೀನಿ. ನೋಡಿ, ಇಲ್ಲಿ 100 ಅಂಕದ ಪ್ರಶ್ನೆಗಳು ಇರುತ್ತದೆ, 100 ಪ್ರಶ್ನೆಗಳು ಇರುತ್ತದೆ, 100 ಅಂಕಗಳನ್ನು ಕೊಡಲಾಗುತ್ತದೆ. ಒಂದು ಅಂಕಕ್ಕೆ ಒಂದಕ್ಕೆ ಒಂದು ಉತ್ತರ, ಅಂದರೆ ಒಂದು ಅಂಕಕ್ಕೆ ಒಂದು ಪ್ರಶ್ನೆಗೆ ಒಂದು ಅಂಕಗಳನ್ನು ಕೊಡಲಾಗುತ್ತದೆ ಸ್ನೇಹಿತರೆ. ಯಾವುದೇ ರೀತಿಯ ನೆಗೆಟಿವ್ ಮಾರ್ಕ್ಸ್ ಕೊಡಲಾಗುವುದಿಲ್ಲ, ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ ಸ್ನೇಹಿತರೆ, ನೆಗೆಟಿವ್ ಇರುವುದಿಲ್ಲ ಅಂದರೆ ಋಣಾತ್ಮಕ, ಯಾವುದೇ ರೀತಿಯ ಋಣಾತ್ಮಕ ಅಂಕಗಳು ಇರುವುದಿಲ್ಲ. ಅದಕ್ಕೆ ನೀವು 100ಕ್ಕೆ 100 ಟಿಕ್ ಮಾಡಿ ಬನ್ನಿ, ಯಾವುದೇ ರೀತಿಯ ಋಣಾತ್ಮಕ ಅಂಕಗಳು ಇರುವುದಿಲ್ಲ. ಬನ್ನಿ ಸ್ನೇಹಿತರೆ, ಕ್ವಶನ್ ಪೇಪರನ್ನು ಮುಂದುವರಿಸೋಣ. ಯಾವ ರೀತಿ ಕ್ವಶನ್ ಪೇಪರ್ ಇರುತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಆಯ್ಕೆ ವಿಧಾನದ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ತಿಳಿಸಿದ್ದೀನಿ ಮತ್ತು ಈ ಕ್ವಶನ್ ಪೇಪರ್ನಲ್ಲಿ ಸರಿಯಾದ ಉತ್ತರಗಳನ್ನು ಸಹಿತ ಟಿಕ್ ಮಾಡಿದ್ದೀನಿ, ಒಂದ್ಸಲ ನೋಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ನಿಮಗೆ ಇನ್ನೊಂದು ಮಾಹಿತಿ ಕೊಡ್ತೀನಿ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಫ್ರೀ ಕೋಚಿಂಗ್ಗೆ ಸಂಬಂಧಿಸಿದಂತೆ ಒಂದು ವಿಡಿಯೋದನ್ನು ಮಾಡಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಸಂಪೂರ್ಣವಾಗಿ ಎಷ್ಟು ತಿಂಗಳ ಕೋಚಿಂಗ್ ಕೊಡಲಾಗುತ್ತದೆ, KASಗೆ, ಗ್ರೂಪ್ ಸಿಗೆ ಮತ್ತು RRBಗೆ ಎಷ್ಟು ತಿಂಗಳ ಕೋಚಿಂಗ್ ಕೊಡಲಾಗುತ್ತದೆ ಮತ್ತು ನಿಮ್ಮ ಆಯ್ಕೆ ವಿಧಾನ ಯಾವ ರೀತಿ, ಹಾಸ್ಟೆಲ್ ಇರಬಹುದು, ಹಾಸ್ಟೆಲ್ನಲ್ಲಿ ಕಲಿತವರಿಗೆ ಯಾವ ರೀತಿ 10%, 20% ಯಾವ ರೀತಿ ನಿಮಗೆ ಮೀಸಲಾತಿ ಕೊಟ್ಟು ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತದೆ ಅಂತ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅದರಲ್ಲಿ ತಿಳಿಸಿದ್ದೀನಿ. ಅದು ವಿಡಿಯೋ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಅಲ್ಲಿ ಕ್ಲಿಕ್ ಮಾಡಿ ಆ ವಿಡಿಯೋನ ಸಂಪೂರ್ಣವಾಗಿ ನೀವು ನೋಡ್ಬೋದು. ಮತ್ತು ಈ PDFಅನ್ನು ನಾನು ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಈಗ ನೋಡ್ತಾ ಇದ್ದೀರಲ್ಲ ನೀವು ಕ್ವಶನ್ ಪೇಪರ್ನ PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದರಲ್ಲಿ ಕ್ಲಿಕ್ ಮಾಡಿ ನೀವು ಈ PDFಅನ್ನು ಡೌನ್ಲೋಡ್ ಮಾಡ್ಕೋಬೋದು. ನೀವು ನಿಮ್ಮ ಮೊಬೈಲ್ ಸ್ಟೋರೇಜ್ನಲ್ಲಿ ಇದು ಸೇವ್ ಆಗುತ್ತದೆ. ನೋಡಿ ಸ್ನೇಹಿತರೆ, ಈ ರೀತಿ ಕ್ವಶನ್ ಪೇಪರ್ ಆಗಿರುತ್ತದೆ. ಇಲ್ಲಿ ಏನು ರೈಟ್ ಮಾರ್ಕ್ ಹಾಕಿದ್ದೀನಲ್ಲ, ಅದು ಸರಿಯಾದ ಉತ್ತರ ಆಗಿರುತ್ತದೆ. ನೋಡಿ ಸ್ನೇಹಿತರೆ, ಇವು ರೈಟ್ ಮಾರ್ಕ್ ಹಾಕಿರುವುದು ಸರಿಯಾದ ಉತ್ತರಗಳು ಆಗಿರುತ್ತದೆ. ನೋಡಿ ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡಿ ಸ್ನೇಹಿತರೆ. ನೀವು ಡಿಗ್ರಿ BA final ಇಯರ್ನಲ್ಲಿದ್ದರೆ ನೀವು ಸದಾ ಅಪ್ಲೈಯನ್ನು ಮಾಡಬಹುದಾಗಿತ್ತು. ಯಾರೆಲ್ಲ ಅಪ್ಲೈ ಮಾಡಿದ್ರ ಅವರು ಸಹಿತ ನೀವು ಎಕ್ಸಾಮನ್ನು ಬರೆಯಲು ಅರ್ಹರಾಗಿರುತ್ತೀರಿ. ನಿಮ್ಮ ಜಿಲ್ಲಾ ಕೇಂದ್ರಗಳಲ್ಲಿ ಎಕ್ಸಾಮನ್ನು ಕೊಡಲಾಗುತ್ತದೆ ಸ್ನೇಹಿತರೆ. ನೀವು ಯಾವ ಡಿಸ್ಟಿಕ್ಕಿಂದ ಇದ್ದೀರಿ, ನೀವು ಅಲ್ಲಿಂದ ನೀವು ಎಕ್ಸಾಮ್ ನಿಮ್ಮ ಡಿಸ್ಟಿಕ್ಗೆ ಕೊಡಲಾಗುತ್ತದೆ.
ಎಕ್ಸಾಮ್ ಪ್ಯಾಟರ್ನ್ ಬಂದುಬಿಟ್ಟು ಈ ರೀತಿ ಇರುತ್ತೆ ನೋಡಿ ಸ್ನೇಹಿತರೆ. ಇದರಲ್ಲಿ ಯಾವುದೇ ರೀತಿಯ ಮೆಂಟಲ್ ಎಬಿಲಿಟಿಗಳನ್ನು ಕೇಳಲಾಗಿಲ್ಲ. ಆದರೆ 2024ರ ಕ್ವಶನ್ ಪೇಪರ್ನಲ್ಲಿ ಸುಮಾರು 8ರಿಂದ 9 ಮೆಂಟಲ್ ಎಬಿಲಿಟಿ ಕ್ವಶನನ್ನು ನಾವು ನೋಡಬಹುದು. ಇದರಲ್ಲಿ ಯಾವುದೇ ರೀತಿಯ ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳು ಬಂದಿರುವುದಿಲ್ಲ. ಇದು ಕೇವಲ KAS ಮತ್ತು ಗ್ರೂಪ್ ಸಿ ಹುದ್ದೆಗಳ ಕ್ವಶನ್ ಪೇಪರ್ ಆಗಿರುತ್ತೆ. KAS, UPSC ಮತ್ತು ಗ್ರೂಪ್ ಸಿ ಹುದ್ದೆಗಳ ಕ್ವಶನ್ ಪೇಪರ್ ಆಗಿರುತ್ತದೆ ಸ್ನೇಹಿತರೆ. RRB ಮತ್ತು ಬ್ಯಾಂಕಿಗೆ ಇನ್ನೊಂದು ಬರುತ್ತದೆ. ನೀವು ಎರಡನ್ನೂ ಅಪ್ಲೈ ಮಾಡಿದರೆ ಎರಡನ್ನೂ ಎಕ್ಸಾಮ್ ಬರೆಯಬೇಕಾಗುತ್ತದೆ. ಸಮಯಾವಕಾಶ 1.5 ಗಂಟೆ ಆಗಿರುತ್ತದೆ. 1.5 ಗಂಟೆ ಸಮಯಾವಕಾಶವನ್ನು ಕೊಡಲಾಗುತ್ತದೆ ಮತ್ತು ಈ ರೀತಿ ಕ್ವಶನ್ ಪೇಪರ್ ಇರುತ್ತದೆ ನೋಡಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡ್ತಾ ಇದ್ದಾರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.